ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಕರವೇ ಸ್ವಾಭಿಮಾನಿ ಸೇನೆ ನಿಂಗರಾಜ್ ಗೌಡರು ರಾಜ್ಯಾಧ್ಯಕ್ಷರು ಸಾರಥ್ಯದಲ್ಲಿ ಜಿಲ್ಲಾ ನಿಪಾಶ ವಾಷ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ಹೃದಯ ರೋಗ ತಜ್ಞರ ನೇಮಕಕ್ಕೆ ಆಗ್ರಹಿಸಿ ಅರೆಬೆತ್ತಲೆ ಮೆರವಣಿಗೆ ಮಾಡಲಾಗಿದೆ. ಸಾರ್ವಜನಿಕ ಆಸ್ಪತ್ರೆಗೆ ಹೃದಯ ರೋಗ ಹಾಗೂ ಕಿವಿ, ಮೂಗು, ಗಂಟಲು ತಜ್ಞರ ನೇಮಕ ಮಾಡಲು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಕಾರ್ಯಕರ್ತರು ಅರೆಬೆತ್ತಲೆ ಮೆರವಣಿಗೆ ಮಾಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ಹೃದಯ ಸಂಬಂಧಿತ ರೋಗಗಳು ಹೆಚ್ಚಾಗ್ತಾ ಇದ್ದು, ತಕ್ಷಣದ ಹಾಗೂ ಪರಿಣಿತ ಚಿಕಿತ್ಸೆ ಅಗತ್ಯವಾಗಿದೆ. ಆದರೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೃದಯ ರೋಗ ತಜ್ಞರ ಕೊರತೆ ಇರೋದ್ರಿಂದ ಹೃದಯ ಸಮಸ್ಯೆಗಳಿಂದ ಬಳಲುವ ರೋಗಿಗಳು ಖಾಸಗಿ ಆಸ್ಪತ್ರೆಗಳತ್ತ ಹೋಗಬೇಕಾಗಿದ್ದು, ಇದರಿಂದ ಭಾರಿ ಆರ್ಥಿಕ ಹೊರೆ ಎದುರಿಸುತ್ತಿದ್ದಾರೆ. ತುರ್ತು ಸಂದರ್ಭದಲ್ಲಿ ತಕ್ಷಣ ಚಿಕಿತ್ಸೆ ಸಿಗದೆ ಜೀವಾಪಾಯ ಉಂಟಾಗುವ ಘಟನೆಗಳು ಕೂಡ ನಡೀತಾ ಇದೆ. ಬಡ ಮತ್ತು ಸಾಮಾನ್ಯ ಜನರ ಹಿತದೃಷ್ಟಿಯಿಂದಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಾಶ್ವತವಾಗಿ ಹೃದಯ ರೋಗ ತಜ್ಞರನ್ನ ನೇಮಕ ಮಾ- ಮಾಡುವುದು ಅತ್ಯಂತ ಅಗತ್ಯವಾಗಿದೆ. ಇದರಿಂದ ಸಮಯಕ್ಕೆ ಸರಿಯಾದ ಚಿಕಿತ್ಸೆ ದೊರೆಯೋದ್ರೊಂದಿಗೆ ಅನಾವಶ್ಯಕ ಸಾವುಗಳನ್ನ ತಡೆಗಟ್ಟಲು ಸಹಕಾರಿಯಾಗಿದೆ. ಅಲ್ಲದೆ ಕಿವಿ, ಮೂಗು, ಗಂಟಲು ತಜ್ಞರು ಇಲ್ಲದೆ ರೋಗಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದ್ದರಿಂದ ಜನಹಿತದ ದೃಷ್ಟಿಯಿಂದ ತಕ್ಷಣವೇ ಸಾರ್ವಜನಿಕ ಆಸ್ಪತ್ರೆಗೆ ಅನುಭವಿ ಹೃದಯ ರೋಗ ತಜ್ಞರನ್ನ ಹಾಗೂ ಕಿವಿ, ಮೂಗು, ಗಂಟಲು ತಜ್ಞರನ್ನ ನೇಮಕ ಮಾಡುವಂತೆ ಹಾಗೂ ಎಕೋ ಯಂತ್ರದ ಜೊತೆಗೆ ಅಗತ್ಯವಾದ ಉಪಕರಣಗಳು ಮತ್ತು ಸೌಲಭ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿದ ಮನವಿ ಪತ್ರವನ್ನ ತಾಲೂಕು ಆರೋಗ್ಯ ಅಧಿಕಾರಿ ಮುಖಾಂತರ ಆರೋಗ್ಯ ಸಚಿವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘಟನೆ ಅಧ್ಯಕ್ಷ ಜಿಲಾನಿ ಪಾಷ, ರವಿಕುಮಾರ್ ಬರಗುಡಿ, ಅಜೀಜ್ ಪಾಷಾ, ಮೋಹಿನ್ ಖಾನ್, ಮರೆಪ್ಪ, ಪ್ರಭುಗೌಡ ಸೇರಿ ಮತ್ತಿತರರು ಹಾಜರಿದ್ದರು.
ಈಗ ಎಕೋ ಮಿಷಿನ್ ಇಲ್ಲ ಸರ್. ಈಗ ಮೊನ್ನೆ ಇ ಸಿ ಜಿ ಮಾಡಿದ್ರೇನು, ಈಗ ಎಕೋ ಮಾಡಿಸ್ಬೇಕಂದ್ರೆ ಒಂದೂವರೆ ಎರಡು ಸಾವಿರ ಒಂದು ಸಾವಿರ ಕೊಟ್ಟು ಮಾಡ್ಬೇಕು ಸರ್. ಬಡವರು ಇಲ್ಲಿ ಬರೋದು ಬಡವರೇ ಬರ್ತಾರೆ ಸರ್. ಈಗ ನಮ್ಮ ಉದ್ದೇಶ ಏನಂದ್ರೆ ಸರ್, ಹೃದಯ ರೋಗ ತಜ್ಞರು ಬೇಕಾ ಬೇಕು ನಮ್ಗೆ, ಮತ್ತೆ ಎಕೋ ಮಿಷಿನ್ ಬೇಕು. ಇದ್ರ ಬಗ್ಗೆ ಏನು ಹೇಳ್ತಾರೆ ಹೇಳಿ ಸರ್. ಅಷ್ಟು ನಾವು ಎದ್ದೇಳಲ್ಲ ಸರ್.
ಅಲ್ಲ, ಒಮ್ಮೆ ದೊಮ್ಮೆಲೆ ಕೇಳಿದ್ರೆ ಪದ್ಧತಿ ಐತಿ.
ಎಲ್ಲರೂ ಮಾತಾಡಿ, ಎಲ್ಲರೂ ಮಾತಾಡ್ರಿ. ತಡಿ ತಡಿ, ಮಾತಾಡಿ.
ಈಗ
ಅವ್ರು ಅವ್ರು ಹೇಳಕತ್ರ ಹೇಳ್ತಾರ.
ಒಂದು C C B ಅಂತ ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಆಗಿದೆಲ್ಲ, ಅದು ಸ್ಯಾಂಕ್ಷನ್ ಆಗ್ಯದ.
ಹೌದು.
ಅದು ಮೊನ್ನೆ ಇಂಟರ್ವ್ಯೂ ತೊಗೊಂಡಿದಾರೆ ನವೆಂಬರ್.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway Station Road, near Lakshmi Temple, Bagalkot.